Hi friends, welcome back to another vlog. So ಇದು ಬಂದು ನನ್ನ ಸ್ಯಾಟರ್ಡೇ vlog ಆಗಿರುತ್ತೆ. ಸೊ ಸ್ಯಾಟರ್ಡೇ ಇವತ್ತು ಹಸ್ಬೆಂಡ್ಗೆ ಮತ್ತು ಮಕ್ಳಿಗೆಲ್ಲ ರಜಾ ಇತ್ತು. ಸೊ ಹಾಗಾಗಿ ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದರಿಂದ ಎಲ್ಲರೂ ಮನೇಲೇ ಇದ್ವಿ. ಸ್ವಲ್ಪ ಕೆಲಸ ಇತ್ತು, ಔಟ್ಸೈಡು ತುಂಬಾ ಸತ್ತೆ ಬೆಳೆದ್ಬಿಟ್ಟಿತ್ತು. ಕಾಂಪೌಂಡ್ ಸುತ್ತ ಸುತ್ತ ಮನೆ, ಕಾಂಪೌಂಡ್ ಸುತ್ತ ಮನೆ, ಆ ಕಡೆ ಅಕ್ಕಪಕ್ಕ ಯಾರೂ ಮನೆ ಕಟ್ಟಿಲ್ಲ. ಹಾಗಾಗಿ ಈ ಒಂದು ಕ್ಲೀನಿಂಗ್ನೆಲ್ಲ ನಾವು ಆಗಾಗ ನಾವೇ ಮಾಡ್ಕೊಳ್ತಿರ್ತೀವಿ.
ಎಷ್ಟೊಂದು ಬೆಳೆದಿದೆ ಅಂತಲ್ಲ. ಆ ಕಡೆ ಅಂತೂ ಸಿಕ್ಕಾಪಟ್ಟೆ ಒಂದೇ ಮೂಲೆ.
ಔಟ್ಸೈಡ್ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಟ್ಟು ಮಾಡ್ಸೋಣ ಅಂದರೆ ಅವರು ತುಂಬ ಅಮೌಂಟ್ ಕೇಳ್ತಾರೆ.
ಒಂಚೂರು ಕಳೆ ಔಷಧಿ ಇರಲ್ಲ ಈ ಸೈಡ್ ದೊಡ್ಡ ಇರೋದೆಲ್ಲ ಕಟ್ ಮಾಡ್ಬಿಡ.
ಒಂದು ಅರ ಒಂದು ಎರಡು ಅಡಿಯಷ್ಟು ಕ್ಲೀನ್ ಮಾಡೋದಕ್ಕೇ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡು ಆ ಥರ ಕೇಳ್ತಾರೆ. ಹಾಗಾಗಿ ನಾವೇ ಫ್ರೀ ಇದ್ವಲ್ಲ ಅಂತ ಹೇಳಿ ಇಲ್ಲೇ ಹಸ್ಬೆಂಡೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು.
ದೊಡ್ಡದಾಗಿರೋದನ್ನ ಕಟ್ ಮಾಡ್ಬಿಟ್ಟು ತೆಗಿಸ್ಬಿಡ್ರಿ.
ನಾನು ಸ್ವಲ್ಪ ಅದನ್ನು ನೋಡಿಕೊಂಡು ಅವ್ರ ಜೊತೆ ಕ್ಲೀನ್ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದು ಕ್ಲೀನ್ ಮಾಡ್ತಾಯಿದ್ವಿ ಇಬ್ಬರೂ.
ಅದೆಲ್ಲ ಮಾಡ್ಬೇಡ. ಓ, ಅದೆಲ್ಲ ಯಾಕೆ ಮಾಡಕ್ ಹೋಯ್ತೀಯ? ಇಷ್ಟು ನಮ್ದು ಗೋಡೆ ಸುತ್ತ ಮಾತ್ರ ಮಾಡು. ಇಲ್ಲೇ ಇಲ್ಲೇ ಬರ್ತಿ ಬಿಡು, ಅದೆಲ್ಲ ಎಣ್ಣ
ಪ್ರತಿ ಸಾರಿನೂ ಈ ಒಂದು ರೈನಿಂಗ್ ಅಂದರೆ ಮಳೆ ಸೀಸನ್ ಬಂದಾಗ ಈ ಥರ ತುಂಬಾ ಸತ್ತೆ ಎಲ್ಲ ಬೆಳ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ಮ ಹಾವುಗಳು ಮರಿ ಹಾಕುವಂಥ ಟೈಮು.
ನೋಡಿ ಎಷ್ಟು ದಪ್ಪ ಬೆಳೀತೈತೆ. ನಾನು ಪಾಳೆಗಳಿಗೆ ಹೋದ್ರೆ ಎಲ್ಲ ಗೋಡ
ಸೊ ಆ ಟೈಮಲ್ಲಿ ಮನೆ ಒಳಗಡೆ ಎಲ್ಲ ಬಂದ್ಬಿಡೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆಗಾಗ ಕ್ಲೀನ್ ಮಾಡ್ಕೊಳ್ತಿದ್ರೆ ಒಳ್ಳೆಯದು ಅಂತ ಹೇಳಿ ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇರ್ತೀವಿ.
ಕಾಂಗ್ರೆಸ್ ಗ್ಲೌಸ್
ಪ್ರತಿ ಸಾರಿ ಒಂದೊಂದು ಟೈಮು ಕಳೆ ಔಷಧಿ ಎಲ್ಲ ಹಾಕಿದಾಗ ಹೋಗ್ತಿತ್ತು. ಬಟ್ ಈ ಸರಿ ಅಂತೂ ತುಂಬಾ ಗಿಡಗಳು ಬೆಳ್ಕೊಂಡು ಹರಡ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಹಸ್ಬೆಂಡು ಪ ಒಂದೊಂದು ಟೈಮು ಹಾಗೆ ಬರೀ ಕೈಲಿ ಕ್ಲೀನ್ ಮಾಡ್ತಿರ್ತಾರೆ.
ಲಾಸ್ಟ್ ಟೈಮ್ ಆಗಿತ್ತಲ್ಲ.
ಸೊ ಈ ಥರ ಒಂದು ಗ್ಲೌಸ್ ಹಾಕ್ಕೊಂಡು ಮಾಡಿದ್ರೆ ನಮಗೆ ಒಳ್ಳೆಯದು. ಏಕೆಂದರೆ ಒಂದು ಲಾಸ್ಟ್ ಟೈಮ್ ಒಂದು ಸರಿ ಕೈಯಲ್ಲಿ ಇದೇ ಥರ ಮಾಡಿ ಕೈಯೆಲ್ಲ ಒಂಥರ ತುಂಬಾ ಬೊಬ್ಬೆ ಥರ ಬಂದು ಅದೊಂಥರ ಇನ್ಫೆಕ್ಷನ್ ಥರ ಎಲ್ಲ ಆಗಿ ಅದಕ್ಕೆ ಸುಮಾರು ದಿವಸ ಟ್ರೀಟ್ಮೆಂಟ್ ತೊಗೊತಿದ್ರು.
ಏನಾದ್ರು ಕ ಇದು ಮಾಡೋದನ್ನ ಕಟ್ ಮಾಡ್ಬೇಕಷ್ಟೆ. ಅವರು ನೀಟಾಗಿ ಹೇಳಲ್ಲ, ಇಷ್ಟಿಷ್ಟಕ್ಕೆ ಮಾತ್ರ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಅಂತ ಲೆಕ್ಕ ಬೇರೆ ಹೇಳ್ತಾರೆ.
ಸೊ ಹಾಗಾಗಿ ಸ್ವಲ್ಪ ಗ್ಲೌಸಲ್ಲಿ ಕಟ್ ಮಾಡಿ ಹಾಕಿ ಕಟ್ ಮಾಡಿ ಅಂತ ಹೇಳಿ ಗ್ಲೌಸ್ ತೊಗೊಂಡು ಕೊಟ್ಟೆ.
ಆ ಕಡೆ ಅಂತೂ ಸತ್ತೇ ಹೋಗೋನ್ ಬಿಡೋನು, ಅವನ್ನೆಲ್ಲ ಅಡಿ ಒತ್ತಲಿಸ್ಕೊಂಬಿಟ್ಟಿದೀವಂತೆ ನಾವು. ಸಾಕು, ಎಷ್ಟೊಂದು ಕಟ್ ಮಾಡಿದ್ರು. ಇಷ್ಟೇ ಇಷ್ಟೊಂದು ಇತ್ತಲ್ಲ ಇಲ್ಲಿ. ಹಾಂ, ಇಷ್ಟೊಂದು ಗಲೀಜಿತ್ತಲ್ಲ ಇಲ್ಲಿಂದ. ಮಳೆಗಾಲ ಬಂತು ಅಂದರೆ ಇದೊಂದು ಗೋಳು. ಹಾಂ, ಕ್ಲೀನ್ ಮಾಡು ಕ್ಲೀನ್ ಮಾಡು ಕ್ಲೀನ್ ಮಾಡು. ಕಂಬಳಿ ಹುಳ ಆಮೇಲೆ ಗೋಡೆ ಮೇಲೆಲ್ಲ ಹರಿಯೋಕೆ ಸ್ಟಾರ್ಟ್ ಆಯ್ತು. ಬಟ್ಟೆಗಳೆಲ್ಲ ಹಾಕೋಕ್ಕೆ ಆಗಲ್ಲ. ಹಾಕಕ್ಕ ಅಲ್ವಾ?
ಹ್ಞೂ
ಆಲೇ ಒಂದು ಎರಡು ತಿಂಗಳಾಗ್ಲಿಲ್ವಾ ಕ್ಲೀನ್ ಮಾಡಿ?
ಮೊನ್ನೆ ಎರಡು ತಿಂಗಳು ಮುಂಚೆ ಅದು ಕಟ್ ಮಾಡಿದ್ದೆ.
ಹ್ಞೂ, ಇದು ಕಟ್ ಮಾಡಿದ್ರಲ್ವಾ ಇದನ್ನೆಲ್ಲ?
ಫುಲ್ಲು ಒತ್ತಲಿದೆ, ಕಟ್ ಮಾಡೋಕ್ಕಾಗಲಿಲ್ಲ. ಇನ್ನು ಹಂಗೆ ಬಿಸಿಲು ಬೇರೆ ಹೊಡಿತಿದ್ಯಾ.
ಸುಮ್ಮನೆ ಜವರಿದ್ರ? ಹ್ಞೂ, ಇವಾಗ ನೋಡಿ ಎಷ್ಟೊಂದು ಆಗ್ಬಿಟ್ಟೈತೆ. ಅದು ಯಾವುದೋ ಒಂದು ಮರ ಥರ ಐತೆ ರೀ, ಆ ಮರ ಎಲ್ಲ ಈ ಕಡೆ ಬಕ್ಕೊಂಬಿಟ್ಟೈತೆ. ಹಂಗಾಗಿ ಎಷ್ಟೊಂದು ನೋಡಿ, ಇದೆಲ್ಲ ಫಸ್ಟ್ ಇರಲೇ ಇರಲಿಲ್ಲ ಅಷ್ಟು.
ಜಾಗ ಇಲ್ವಲ್ಲ ಒಳಗೆ ಬರೋಕ್ಕೆ. ಎಕ್ಸ್ಟೆನ್ಷನ್ ಆಗ್ಬಿಟ್ಟಿದ್ರೆ ಕಾಂಪೌಂಡು,
ಹಾಂ,
ಎಕ್ಸ್ಟೆನ್ಷನ್ ಆಗ್ಬಿಟ್ಟಿದ್ರೆ ಕಾಂಪೌಂಡು ಕಾಂಪೌಂಡ್ ಅಳಿತಾನಲ್ಲ, ಅಲ್ಲ ಕಾಂಪೌಂಡ್ ಅಳಿತಾನೆ, ಜಾಗ ಮಾಡ್ಕೊಂಡು ಕೊಡು, ಕಾಂಪೌಂಡ್ ಅಳಿತಾನೆ ಬಂದು.
ಬಂದು ಫಸ್ಟ್ ಕ್ಲೀನ್ ಮಾಡಿಸಿ ಹೇಳ್ತೀನಿ ನಾನು. ನೋಡ್ತೀನಿ ಬಂದವನು
ಹಾಂ, ಅವನ ಅಂಥ ಕಚಡ ಬುದ್ಧಿನೇ ಒಂದು. ಬಂದ್ಬಿಟ್ಟು ಕಾಂಪೌಂಡ್ ಅಳಿತಾನ ಅವನು.
ಬಿ ಬಿ ಎಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಅದಕ್ಕೆ ಜಾಗ ಮಾಡಿಕೊಟ್ರೆ ನೀಟಾಗಿ ಬರ್ತಾನೆ. ಒಂದಡಿ ಎಕ್ಸ್ ಬಂದ್ಬಿಟ್ಟಿದ್ದೀರಾ ಮುಂದಕ್ಕೆ ಅಂತಾನೆ.
ಹೋಗಿ ಹಾಕೊಂಬರಲ್ಲ ಏನು.
ಅಲ್ಲ, ಗೋಡೆ ತೆಗೆದು ಕಟ್ಟಕ್ಕಾಯ್ತದ ಮತ್ತೆ? ತಲೆ ಕೆಟ್ಟವನು ಅವನು. ಸುಸ್ತಾಗಿ ಕೂತ್ಕೊಬಿಟ್ರು,
ಹ್ಞೂ
ಸುಸ್ತಾಗಿ ಕೂತ್ಕೊಂಬಿಟ್ರು ಒಂದೇ. ಎಷ್ಟೊಂದು ಗಲೀಜು, ಒಂದೇ ಸಮ ಕಟ್ ಮಾಡಬೇಕು ಅಂದರೆ ಆಗಲ್ಲ. ಮಾರ್ನಿಂಗು ಯೋಗಾಸನ, ಡಯಟು ಎಲ್ಲ ಇಲ್ಲೇ ಆಯ್ತದೆ.
ಹ್ಞೂ
ಕೆಲಸ ಎಲ್ಲ ಎಲ್ಲ ಮಾಡಿಬಿಟ್ರೆ ಯೋಗನೂ ಬೇಡ, ವಾಕಿಂಗು ಬೇಡ, ಡಯಟು ಬೇಡ, ಏನೂ ಬೇಡ. ಕ್ಲೀನಿಂಗ್ ಮಾಡಿಬಿಟ್ರೆ ಮುಗ್ದೋಯ್ತು. ಸ್ಯಾಟರ್ಡೇ ಆದ್ರೂ ನೋ ರೆಸ್ಟ್.
ಎರಡು ಮೂರು ದಿನದ
ಜೀವನದಲ್ಲಿ ರೆಸ್ಟ್ ಅನ್ನೋದೇ ಇರಬಾರ್ದು.
ಒಂದು
ಈ ರೇಂಜ್ ಮುಚ್ಚಾಯ್ತು. ಕುಡ್ಲು ಗಟ್ಟಿಗೆ ಐತೆ ಕಣ್ರಿ, ಎಷ್ಟು ಕೆಲಸ ಮಾಡ್ತು ಪಾಪ ಅದು. ಇದನ್ನೆಲ್ಲ ತಟ್ಟಿಸ್ಬೇಕು ನೀಟಾಗಿ ಅಲ್ವಾ? ಇಲ್ಲೆಲ್ಲೂ ಮಾಡಲ್ಲ ಅನ್ಸುತ್ತೆ, ಇಲ್ಲಿ ಎರೆಹೊಳಿ ಹತ್ರ ಮಾಡ್ತಾರೆ. ನೀಟಾಗಿ ಇದನ್ನೆಲ್ಲ ಇದು ಮಾಡ್ಬೇಕು. ತಟ್ ಕ್ಲೀನ್ ಮಾಡಿದಾಗ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ನೀಟಾಗಿ ಕ್ಲೀನ್ ಮಾಡಾದ್ಮೇಲೆ ಇನ್ನೊಂದು ಒನ್ ಮಂತ್ ಟೂ ಮಂತಲ್ಲಿ ಮತ್ತೆ ಮಳೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ದೆ. ಸೊ ಫೈನಲಿ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಇಲ್ಲಿ ಟೊಮೆಟೊ ಬಾತ್ ಮಾಡಿದ್ದೆ. ಸೊ ಟೊಮೆಟೊ ಬಾತ್ ಅಂದರೆ ನಮ್ಮ ಮನೇಲಿ ತುಂಬಾ ಇಷ್ಟ ಎಲ್ರಿಗೂ. ಹಾಗಾಗಿ ಟೊಮೆಟೊ ಬಾತು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ತುಂಬ ಲೇಟ್ ಕೂಡ ಆಗಿತ್ತು ಮಾಡೋಷ್ಟೊತ್ತಿಗೆ ಟಿಫನ್ನು, ಹಾಗಾಗಿ ಬೇಗ ಆಗುತ್ತೆ ಅಂತ ಹೇಳಿ ಈ ಒಂದು ರೆಸಿಪಿನ ನಾನು ಆಲ್ರೆಡಿ ನನ್ನ ಒಂದು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಸೊ ಹಾಲೆಲ್ಲ ಐತಾ ಇಲ್ವಾ ಅಂತ ನೋಡ್ಕೋಬೇಕಪ್ಪ. ನೀವು ಅಡುಗೆ ಮನೆಗೆ ಬಂದಮೇಲೆ ನಾವು ಎಂಟ್ರಿ ಆಗಲ್ಲ. ನಿಮ್ದೇನು ಅಡುಗೆ ಮನೇಲಿ ನೀವೇನು ಮಾಡ್ತಿದ್ರೆ ನಾವು ಯಾಕೆ ಎಂಟ್ರಿ ಆಗಬೇಕು? ನಿಮ್ಮ ಕೆಲಸ ನೀವು ಮಾಡಬೇಕು. ಸೊ ಮಧ್ಯಾಹ್ನಕ್ಕೆ ಊಟಕ್ಕೇನು ವ್ಯವಸ್ಥೆ ಮಾಡೋಣ? ಹ್ಞೂ ಇದೆಲ್ಲ ಎತ್ತಿಡ್ಬೇಕು. ಅಕ್ಕಿ ಡಬ್ಬ ರೀ, ಇವತ್ತು ಅಲ್ಲಿ ಅಕ್ಕಿ ಮಿಲ್ಗೆ ಹಾಕ್ಸ್ಕೊಂಬಂದು ಕೊಡಿ ಆಯಿತಾ? ತುಂಬ ಕೆಲಸ ಉಂಟು, ಆಡಕ್ಕೆ ಮೂಡಿಲ್ಲ. ಇದೆಲ್ಲ ಎತ್ತಿಡಬೇಕು. ಏನು ಮಾಡೋದು ರೀ? ಮಲಿಕೊಂಡು ರೆಸ್ಟ್ ಮಾಡ್ತೀನಿ ಇವತ್ತು.
ಯಾವ ಕೇಳಲ್ಲ.
ಚೆನ್ನಾಗಿ ಮಲಿಕಬೇಕು.
ಮೊಬೈಲ್ ನೋಡಿ ಚೆನ್ನಾಗಿ.
ಮಧ್ಯಾಹ್ನ ಊಟನೂ ಮಾಡಲ್ಲ, ಮಲ್ಕೋತೀನಿ. ಮಧ್ಯಾಹ್ನ ಅಡುಗೆ ಏನಾರು ಮಾಡ್ಕೊಳ್ಳಿ. ಹೋಟೆಲ್ಗೆ ಹೋಗೋಣ. ಇವಾಗ ಕಾರ್ಗೆ ಎಷ್ಟು ಅಮೌಂಟ್ ಆಗೈತೆ ನೋಡ್ಕೊಂಬ. ನಾನೇ ತಗೊಂಡೋಗಿ ಕೊಟ್ಟಿದ್ದ ಗಿಡ ರೀ. ಹಾಂ, ಅಮ್ಮರ ಮನೇಲಿ ಸಕ್ಕತ್ತಾಗಿ ಬಿಡ್ತೈತೆ ಹೂವು ಮಾತ್ರ. ಸಕ್ಕತ್ತಾಗಿ ಎಷ್ಟೆಷ್ಟು ದಪ್ಪ ಬಿಡುತ್ತೆ ಅಂತ ಘಮ ಘಮ ಅನ್ನುತ್ತೆ.
ಪೌಡ್ರ್ ಹಾಕ್ಬೇಕಾಯ್ತು, ಒಂದು ಪೌಡ್ರ್ ಹಾಕ್ಬೇಕಾಯ್ತು,
ಹಾಂ, ಏನು ಪೌಡ್ರ್ ಹಾಕ್ತ್ರ? ಏನು ಪೌಡರು?
ಟೀ ಪೌಡ್ರ್ ಹಾಕ್ಬೇಕಾಯ್ತು.
ಯಾಕೆ ಟೀ ಚೆನ್ನಾಗಾಗಿಲ್ವಾ? ಅಷ್ಟೆಲ್ಲ ಹೇಳ್ಕೊಡ್ತೀನಿ, ಮಾಡೋಕ್ಕೆ ಬರಲ್ಲ, ಏನು ಮಾಡಲಿ. ಇದೊಂದು ಗಿಡ ಹಾಕ್ಬೇಕು ಕಣ್ರಿ ತಂದು ಪಾಟೊಳಗೆ. ಹಾಂ,
ಮೀಶೋದಿಂದ ಈ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಈ ಒಂದು ಪ್ರಾಡಕ್ಟ್ ಏನು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನನ್ನ ಹಿಂದಿನ ಲಾಗಲ್ಲಿ ನಾವು ಆಲ್ರೆಡಿ ಒಂದು ಟಿಶ್ಯೂ ಹೋಲ್ಡರ್ದು ಒಂದು ರ್ಯಾಕ್ ತರಿಸಿದ್ದೆ. ಸೊ ಅದು ರ್ಯಾಕಿಗೆ ಟಿಶ್ಯೂ ಹೋಲ್ಡ್ ಟಿಶ್ಯೂ ಬೇಕಿತ್ತು, ಹಾಗಾಗಿ ಈ ಒಂದು ಕಿಚನ್ ಟವಲ್ ತರಿಸಿದ್ದೆ. ಇದ್ರ ಒಂದು ಪ್ರೈಸ್ ಬಂದು ನಾನು ತೋರಿಸ್ತೀನಿ. ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಎಷ್ಟು ಅಂತ ಹೇಳಿ, ಒನ್ ನೈಂಟಿ ಫೋರ್ ರುಪೀಸ್ ಅಂತ ಹೇಳಿ. ಈ ಒಂದು ಎರಡು ಇದಕ್ಕೆ ಇದರಲ್ಲಿ ಒಂದೊಂದರಲ್ಲಿ ಎರಡೆರಡು ರೋಲ್ ಬಂದಿರುತ್ತೆ. ಸೊ ಈ ಒಂದು ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ಒಂದು ಪ್ರಾಡಕ್ಟ್ ನಾನು ಬೈ ಮಾಡಿದ್ದು ಮೀಶೋದಲ್ಲಿ. ಸೊ ಈ ಒಂದು ಟವಲ್ಲು ತುಂಬಾ ಚೆನ್ನಾಗೂ ಇದೆ, ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಯೂಸ್ ಕೂಡ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗೂ ಕೂಡ ಇದೆ. ಸೊ ನಿಮ್ಗೆ ಏನಾದ್ರು ಬೇಕಿದ್ದಲ್ಲಿ ಈ ಒಂದು ಪ್ರಾಡಕ್ಟ್ನ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಗೆ ನೀವು ಬೈ ಮಾಡ್ಕೊಳ್ಬೋದು. ಸೊ ನಾನು ಮತ್ತು ಹಸ್ಬೆಂಡು ಮತ್ತು ಮಗ ಮೂರು ಜನನು ಕಾರ್ ತೊಗೊಂಡು ಬರೋಣ, ಸರ್ವಿಸಿಗೆ ಬಿಟ್ಟಿದ್ವಲ್ಲ, ಸೊ ಹಾಗಾಗಿ ಕಾರ್ ತೆಗೆದುಕೊಂಡು ಬರೋಣ ಅಂತ ಹೇಳಿ ಆಟೋದಲ್ಲಿ ಹೋಗಿದ್ವಿ.
ಗ್ಯಾರೇಜಲ್ಲಿ ಹಸು ಐತಲ್ಲ ನೋಡು, ಎಷ್ಟು ಚೆನ್ನಾಗಿ ಮಲಿಕೊಳೋದ ಹಸು. ಕಾರ್ ವಾಶ್ ಮಾಡಿದಾಗ ಅದನ್ನು ವಾಶ್ ಮಾಡ್ತಾರೆ. ಹಸು ನೋಡು ಎಷ್ಟು ಚೆನ್ನಾಗಿ ಮಲಿಕೊಳೋದೆ ತನುಷ. ಏ ಅದಕ್ಕೆ ಹುಷಾರಿಲ್ಲ ಅನ್ಸುತ್ತೆ ಕಣೋ, ಕಾಲೆಲ್ಲ ಏನೋ ಆಗೈತೆ ನೋಡು. ಹ್ಞೂ ಕಣೋ, ಗಾಯ ಆಗೈತೆ. ಏನು ಮಾಡಲ್ಲ ಬಿಡು, ಅದು ಎದಳಲ್ಲ, ಮಲಿಕೊಂಡೈತೆ. ಕಾರ್ ಕಾರ್ ನೆರಳಲ್ಲಿ ನಿಲ್ಸೋರ. ಏ ಇದೇನಿದು?
ರನ್ನಿಂಗ್ ಅಲ್ಲ ಗಾಡಿ.
ಇದನ್ ತೆಗೀರಿ.
ಏನು ಅದು ಬೇಕು?
ಹಾಂ,
ಯಾವ್ದು ಹೊಸದಾಗ್ಸೈತೆ ಗೊತ್ತಿಲ್ಲ, ಜಸ್ಟ್ ಒಂದು ಸರ್ವಿಸ್ ಅಷ್ಟೇ.
ಯಾವುದು ಹೊಸದು ಹಾಕ್ಸ್ಬೇಕು. ಮೂರು ಸಾವಿರ ರೂಪಾಯಿ, ಅದೊಂದು ಏಳು ಸಾವಿರ ರೂಪಾಯಿ.
ಕ್ಯಾಸ್ಟ್ರಾಲು ಅದು ಆಯಿಲ್ಲು ಮತ್ತು ಇಂಜಿನ್ ಎಲ್ಲ ಇದೆಲ್ಲ ಚೇಂಜ್ ಮಾಡಿದ್ದೀರಲ್ರಿ ಫಸ್ಟೇ ನೀವು ಐದು ಸಾವಿರ ರೂಪಾಯಿ ಕೊಟ್ಟು. ಒಟ್ಟು ಎಂಟು ಎಂಟು ಸಾವಿರ ರೂಪಾಯಿ ಆಯಿತಾ? ಹಾಂ,
ಹೋ
ಹೆಂಗೈತೆ ರೀ? ಸ್ಮೂತ್ ಐತಾ?
ಹಾಂ, ಹ್ಞೂ.
ಸ್ಮೂತ್ ಇದೆಯಾ? ಆರನ್ನು? ಹಾಂ, ಓಕೆ. ಇಂಡಿಕೇಟ್ರು
ಕಾರ್ ರೆಗ್ಯುಲರಾಗಿ ಜನರಲ್ ಸರ್ವಿಸ್ ಮಾಡಿಸ್ತಿರ್ತೀವಲ್ವ, ಸೊ ಆ ಥರ ಜನರಲ್ ಸರ್ವಿಸ್ ಇತ್ತು, ಹಾಗಾಗಿ ಅದನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದು.
ಇದೇನ್ರಿ ಸೌಂಡ್ ಮಾಡ್ತೈತೆ ಇಂಡಿಕೇಟ್ರು? ನೀವೇನು ಹಾಕ್ಸಿರೋದು
ಸೊ ಸ್ಯಾಟರ್ಡೆ ರಜಾ ಇದ್ದಿದ್ದರಿಂದ ಹೊರಗಡೆ ಹೋಗೋ ಪ್ಲ್ಯಾನ್ ಎಲ್ಲ ಏನೂ ಇರಲಿಲ್ಲ, ಮನೇಲೇ ಇರೋವಂಥ ಪ್ಲ್ಯಾನ್ ಇತ್ತು.
ಇಂಡಿಕೇಟ್ರದ? ಹಾಂ ಹಾಂ, ಸೌಂಡ್ ಬರುತ್ತಲ್ಲ ಅನ್ನ.
ಹಾಗಾಗಿ ಕಾರು ಕೂಡ ಸರ್ವಿಸ್ಗೆ ಹೋಗಿದ್ರಿಂದ ಎಲ್ಲೂ ಹೋಗೋಕ್ಕೂ ಸಹ ಆಗ್ತಿರ್ಲಿಲ್ಲ. ಸೊ ನಾಳೆ ಸಂಡೇ ಇದೆ, ನೋಡಬೇಕು ಏನೇನು ಪ್ಲ್ಯಾನ್ ಆಗುತ್ತೆ ಅಂತ ಹೇಳಿ.
ಓ, ಸೌಂಡ್ ಬೇರೆ ಮಾಡ್ತದಲ್ಲ ಇವಾಗ, ಪರವಾಗಿಲ್ಲ. ನೆಲ ಸಿಡ್ತಾ? ಇಷ್ಟು ಕ್ಲೀನಾಗಿ ಇಟ್ಟಿದ್ಯಾ? ಎಲ್ಲ ಎತ್ತಿಟ್ಟಾ? Good girl. ಅಂದರೆ ಕಸ ಮಾತ್ರ ಗುಡಿಸಿಲ್ಲ, ಮತ್ತೆ ಎಲ್ಲ ಎತ್ತಿಟ್ಟಿದ್ದಷ್ಟೇ. ಹ್ಞೂ, ಇದು ಟ್ವೆಲ್ ನಂಬರ್ ಇದ್ರೆ ಅದು ನೋಡಬೇಕಾಗಿತ್ತು.
ಬೇಡ ಕಣೆ, ಒಂದು ಸೈಜ್ ಜಾಸ್ತಿನೇ.
ಸಾಕು ಸಾಕಿದ್ರೆ ಸರಿ ಹೋಗ್ತದಲ್ಲ. ಹ್ಞೂ, ಬರ. ಎರಡು ಚೆನ್ನಾಗೈತೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ವೆಯ್ಟ್ ನೋಡ್ತೀವಿ ನಾವು.
ಏಯ್, ನಿನ್ಗೆ ಯಾವ್ದು ಚೆನ್ನಾಗಿ ನೋಡೋ.
ಅಲ್ಲ, ವೈಟ್ ಇಲ್ಲ, ಲಿಬರ್ಟಿನೂ ಚೆನ್ನಾಗಿದೆ, ಬ್ಯಾ ಬಾಟಾನು ಚೆನ್ನಾಗಿದೆ ರೀ.
ಅಲ್ಲ, ಯಾವ್ದು ಬೇಕು ಹೇಳು.
ಅಲ್ಲ, ಇವಾಗ ಒಂದು ಕೆಲಸ ಮಾಡಿ, ಲಿಬರ್ಟಿ ಇದಲ್ಲ ಆಲ್ರೆಡಿ ಐತಲ್ಲ, ಅದಕ್ಕೆ ವೆಲ್ಕ್ರೋ ಹಾಕ್ಸೋಣ, ಬಾಟನೇ ತಗೊಳ್ಳೋಣ.
ಹ್ಞೂ, ಎಷ್ಟು ಅದು ತೆಗಿ.
ಅಲ್ಲ, ಅದಕ್ಕೂ ಅದಕ್ಕೆ ಇನ್ನೊಂದು ಟೂ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಅಷ್ಟೇ.
ಅಷ್ಟೇ ಅಷ್ಟೇ.
ಇದು ಚೆನ್ನಾಗಿ.
ಲೇವ್, ನೀನು ಅರ್ಧೋಗಿರೋ ಪ್ಯಾಂಟ್ ಹಾಕೊಂಬಂದು ನನ್ನ ಮಾನ ಮರ್ಯಾದೆಲ್ಲ ಕಳೀತೀಯ ನನ್ನ ಮಗನೇ.
ಮತ್ತು ಈವ್ನಿಂಗು ಮಕ್ ಮಗನ ಕರ್ಕೊಂಡು ಬಂದಿದ್ವಿ ಹೊರಗಡೆ.
ಪ್ಯಾಂಟ್ ಇಲ್ವಾ ಇವಾಗಲೇ? ಇದು ಬಿಲ್ಡಪ್ ಒಂದು
ಸೊ ಮಗನಿಗೆ ಒಂದು ಬ್ಯಾಟು
ಹ್ಞೂ, ಕಿತ್ತಾಕ್ಬಿಡೋದು.
ಕಿತ್ತಾಕ್ಬಿಟ್ನಾ?
ಬಾಲು ಮತ್ತು ಶೂಸು ಎಲ್ಲ
ಏ, ಅದಕ್ಕಿದ.
ಹ್ಞೂ,
ಬೇಕಿತ್ತು, ಹಾಗಾಗಿ ಅದನ್ನು ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡ್ಬಂದಿದ್ವಿ.
ಅಪ್ಪ, ನಾನು ಎಲ್ಲಿ ಕಿತ್ತಾಕ್ತೆ?
ಇಲ್ಲಿ ಮಗನಿಗೆ ಆಲ್ರೆಡಿ ಶೂಸು ವೆಲ್ಕ್ರೋ ಕಿತ್ತೋಗ್ಬಿಟ್ಟಿತ್ತು, ಹಾಗಾಗಿ ಇನ್ನೊಂದು ಎಕ್ಸ್ಟ್ರಾ ತೆಗೆದುಕೊಳ್ಳೋಣ ಅಂತ ಹೇಳಿ ತೆಗೆದುಕೊಂಡು. ಸೊ ನಂತರ ಪಕ್ಕದಲ್ಲೇ ಇದ್ದಂಥ ಲೆನ್ಸ್ ಕಾರ್ಟಲ್ಲಿ ಹಸ್ಬೆಂಡು ಸ್ವಲ್ಪ ಲೆನ್ಸ್ ಚೇಂಜ್ ಮಾಡಬೇಕಿತ್ತು ಅಂತ ಹೇಳಿ ಮತ್ತು ಫ್ರೇಮ್ ಚೇಂಜ್ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಿದ್ರು. ಹಾಗಾಗಿ ಅದನ್ನು ಸಹ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ಇವತ್ತು ಅಲ್ಲಿಗೂ ಕೂಡ ಹೋಗಿದ್ವಿ. ನಂತರ ಇಲ್ಲಿಂದ ವಿಶಾಲ್ ಮಾರ್ಟ್ಗೆ ಹೋಗಿ ವಿಶಾಲ್ ಮಾರ್ಟಲ್ಲಿ ಮಗನಿಗೆ ಬ್ಯಾಟು ಮತ್ತು ಬಾಲ್ ತೆಗೆದುಕೊಳ್ಬೇಕಿತ್ತು. ಸೊ ಬ್ಯಾಟು ಬಾಲ್ ಕೊಡಿಸಿ ಅಂತ ಹೇಳಿ ಗಲಾಟೆ ಮಾಡ್ತಿದ್ದ, ಹಾಗಾಗಿ ವಿಶಾಲ್ ಮಾರ್ಟಲ್ಲಿ ತೆಗೆದುಕೊಳ್ಳೋಣ ಅಂತ ಹೇಳಿ ಬಂದಿದ್ವಿ.
ಇದು ಚಪ್ಪಲಿ ತಾನೆ? ಚಪ್ಪಲಿದ ಏನು ನೋಡ್ತಾರ ನಾವು ಬಂದಿದ್ದು? ಹಾಂ, ಟಾಯ್ಸ್ ಟಾಯ್ಸ್ ಮೇಲ್ಗಡೆ.
ಸೊ ಎಂಟ್ರಿ ಆಗಿದ ತಕ್ಷಣವೇ ಈ ಒಂದು ಫುಟ್ ಫುಟ್ವೇರಲ್ಲಿ ಈ ಒಂದು ಸ್ಲಿಪ್ಪರ್ ನನಗೆ ಕಾಣಿಸ್ತು. ಈ ಒಂದು ಸ್ಲಿಪ್ಪರ್ ಬಂದು ನಾನು ಸೆಕೆಂಡ್ ಟೈಮು ಎರಡು ಟೈಮ್ ತೆಗೆದುಕೊಂಡಾಗಲೂ ಕಳೆದೋಗ್ಬಿಡ್ತು.
ತನುಷ್,
ಸೊ ಇದು ಮೂರನೇ ಟೈಮು ಮತ್ತೆ ತೆಗೆದುಕೊಂಡೆ. ಸೊ ಅದು ನೋಡ್ದಾಗಿದ ತಕ್ಷಣವೇ ನಂಗೆ ತುಂಬಾ ಇಷ್ಟ ಆಗಿಬಿಡುತ್ತೆ.
ವಿಕೆಟ್ ಇರೋದು ನೋಡು, ವಿಕೆಟ್ ಈ ಥರ ವಿಕೆಟ್ಸು.
ತೆಗೆದುಕೊಂಡಿದ್ದ ತಕ್ಷಣ ಅದು ಎಲ್ಲಿ ಕಳೆದೋಗ್ಬಿಡುತ್ತೋ ಅನ್ನೋ ಭಯದಲ್ಲೇ ತೆಗೆದುಕೊಂಡಿರ್ತೀನಿ.
ಹ್ಞೂನಾ? ನೋಡು, ಚಿಕ್ಕದಲ್ಲ ದೊಡ್ಡದು ವಿಕೆಟ್ಸ್ ಇಲ್ವಾ ನೋಡಲಿ.
ಸೊ ಇದು ಮೂರನೇ ಸರಿ ಕೂಡ ತೆಗೆದುಕೊಂಡೆ. ನಂತರ ಇಲ್ಲಿ ಇನ್ನೊಂದು ಕಡೆ ಸೈಡು ಮಗ ಬಂದು ಬ್ಯಾಟು ಮತ್ತು ಬಾಲ್ನ ಸರ್ಚ್ ಮಾಡ್ತಿದ್ದ.
ಅದು ಚಿಕ್ಕದಾಯ್ತು ಕಣೋ, ಇದು ಬೇಡ ವಿಕೆಟ್ ಇರೋದ್ ಬೇಡ್ವಾ?
ನಾವು ಬಂದು ವುಡ್ಡು ಟೈಪಲ್ಲಿರೋಂಥ ಬ್ಯಾಟ್ನ ನೋಡ್ತಾ ಇದ್ವಿ.
ವಿಕೆಟ್ ಬೇಡ್ವಾ ಅಂತ ಏನು?
ಬಟ್ ಇಲ್ಲಿ ವುಡ್ ಟೈಪಲ್ಲಿರೋದು ತುಂಬ ವೆಯ್ಟ್ ಇರೋದಿತ್ತು ಇತ್ತು.
ಹಾ,
ಹಾಗಾಗಿ ಅದು ಬೇಡ ಅಂದ್ಬಿಟ್ಟು ಒಂದು ಪ್ಲಾಸ್ಟಿಕ್, ಅಂದರೆ ಸ್ವಲ್ಪ ವೆಯ್ಟ್ ಇರೋವಂಥದ್ದು ಒಂದು ಪ್ಲಾಸ್ಟಿಕ್ಕು ಮತ್ತು ಬಾಲ್ನ ಕೊಡಿಸಿದ್ವಿ. So R C B match ಬ ನೋಡಿದಾಗಿಂದನೂ ಬ್ಯಾಟು ಬಾಲ್ ಆಡಬೇಕು ಅನ್ನೋ ಒಂದು ಹುಚ್ಚು ಬಂದ್ಬಿಟ್ಟಿದೆ. ಸೊ ಫೈನಲಿ ಇವತ್ತಿನ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೆಕ್ಸ್ಟು ಲಾಗಲ್ಲಿ ಸಿಗೋಣ.
ಕಳ್ದೋದ್ರೆ ಮತ್ತೆ ತಗೊಂತೀನಿ.
ಸೊ ನೆಕ್ಸ್ಟು ಲಾಗೆಲ್ಲ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಯಾವ ರೀತಿ ಇತ್ತು ಅಂತ ನನ್ನ ಈ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.